Number one ಚಾನಲ್ಗೆ ಸ್ವಾಗತ ಬಯಸ್ತೇನೆ ರೀ ನಾ ಸೈಯದ್ ನೋಡ್ರಿ. ನಮಸ್ಕಾರ ನಿಮಗೆಲ್ಲರಿಗೂ, ಶುಭ ದಿನ ಆಗಲಿ. ಈಗ ಕರ್ನಾಟಕ ರಾಜ್ಯ ವಿಧಾನಸಭಾ ಚುನಾವಣೆ ಮುಗೀತು, ಇನ್ನು ಲೋಕಸಭಾ ಚುನಾವಣೆ ತಯಾರಿ ಮಾಡ್ಬೇಕ್ರಲ್ಲ. ಲೋಕಸಭಾ ಚುನಾವಣೆ ಈಗಾಗಲೇ ನಾ ಬಾಗಲಕೋಟದ ಹೇಳಿದ್ನಿ. ಈಗ ಬೆಳಗಾವಿ ಜಿಲ್ಲೆಯ ಎರಡು ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ಸದ ಬಿಗ್ ಟಾನಿಕ್ ಆಗಿ ಈಗ ಕರ್ನಾಟಕ ರಾಜ್ಯದಾಗ ಒಂದೂರ ಮೂವತ್ತೈದು ಸೀಟ್ ಕೊಟ್ಟಾರ ಅಂದಮೇಲೆ ಐದು ಗ್ಯಾರಂಟಿನೂ ಸಹಿತ ಈಗ ತಕ್ಷಣ ಕೊಟ್ಟರು. ಒಂಬತ್ತು ವರ್ಷದಿಂದ ಗ್ಯಾರಂಟಿ ಕೊಡ್ತೀನಂದ್ರು ಕೊಡಲಿಲ್ಲ, ಆದ್ರೆ ಐದು ದಿವಸನಾಗ ಗ್ಯಾರಂಟಿ ಕೊಟ್ಟರು. ಐದು ಗ್ಯಾರಂಟಿ ಭಾಳ ಜನಮೆಚ್ಚುಗೆ ಗಳಿಸಿದಂಥ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಇವತ್ತು ರಾಜ್ಯಾದ್ಯಂತ ಭಾಳ ಖುಷಿ ಅದಾರ ಜನ. ಇನ್ನು ಲೋಕಸಭಾದಾಗ ಇಪ್ಪತ್ತೈದು ಬರುವಲ್ರಿ ಕಾಂಗ್ರೆಸ್ದು, ಇದನ್ನು ವಿಚಾರ ಮಾಡಾಕತ್ತಾರ. ಅದರಾಗೂ ಸಹಿತ ಈಗ ಕಾಂಗ್ರೆಸ್ ಭಾಳ ವಿಚಾರ ಮಾಡಾಕತ್ತೈತಿ. ಹಳೆಯ ತಲೆಮಾರಿನ ಜನರನ್ನು ಲೋಕಸಭಾ ಸದಸ್ಯ ಮಾಡಬಾರ್ದು, ಯುವಕರಿಗೆ ಚಾನ್ಸ್ ಕೊಡ್ಬೇಕಂತೇಳಿ ಭಾಳ ತಯಾರಿ ಮಾಡಾಕತ್ತಾರ. ಅದರ ಸಲುವಾಗಿ ಬೆಳಗಾವಿ ಜಿಲ್ಲೆಯ ಮೊಟ್ಟ ಮೊದಲ ಕರ್ನಾಟಕ ರಾಜ್ಯದ ಬೆಂಗಳೂರು ಬಿಟ್ಟರೆ ಬೆಳಗಾವಿ ಜಿಲ್ಲೆಯ ಎರಡು ಲೋಕಸಭಾ ಅಭ್ಯರ್ಥಿ ಯಾರಾಗ್ತಾರ, ಗೆಲುವು ಯಾರ್ದಾಗ್ತೈತಿ, ಲೋಕಸಭಾ ಪ್ರವೇಶ ಯಾರು ಮಾಡ್ತಾರ? ಭಾಳ ಯುವಕರದಾರ, ಇಚ್ಛಾಶಕ್ತಿಯವರುಳ್ಳ ಉಳ್ಳವರದಾರ, ಸಮಾಜ ಸೇವೆದಿಂದ ಬಂದವರದಾರ. ಅವರ ಪ್ರೇರಣೆ, ಅವರ ಪಾಲಕರು ಸಹಿತ ಏನದಾರ ಅನ್ನೋದು ಸ್ಟೋರಿ ಹೇಳ್ಬೇಕಲ್ರಿ. ಈಗ ಕಡಕಾಕ ಜವಾರಿ ಏನು ತೊಗೊಂಬಂದಾನ ಬೆಳಗಾವಿ ಜಿಲ್ಲಾದಾಗ ಮತ್ತೆ ಎರಡು ಲೋಕಸಭಾ ಚುನಾವಣೆ, ಎರಡು ಲೋಕಸಭಾದಲ್ಲಿ ಯಾರು ಅಭ್ಯರ್ಥಿ ಹಾಕಾರ, ಯಾರು ಗೆಲ್ತಾರ? ಈಗ ಭಾಳ ಕೂಲಂಕುಷವಾಗಿ ಯೂತ್ ಯುವಕರು ಭಾಳ ಕುಣಿದಾಡಕತ್ತಾರ. ಯುವಕರಿಗೆ ಒಂದು ಶಕ್ತಿ ಕೊಡುವಲ್ಲಿ ಈಗ ಎರಡು ಅಭ್ಯರ್ಥಿಗಳು ಕಣಕ್ಕೆ ಇಳಿಯುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಇವರು ಇಬ್ಬರು ನಿತ್ರ ಗೆಲುವು ಖಚಿತ ಅಂತಾರ ಜನ. ಅದರಲ್ಲಿ ಕರ್ನಾಟಕ ರಾಜ್ಯದ ಲೋಕೋಪಯೋಗಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರ ಸುಪುತ್ರಿ ಪ್ರಿಯಾಂಕಾ ಜಾರಕಿಹೊಳಿ. ಪ್ರಿಯಾಂಕಾ ಜಾರಕಿಹೊಳಿ ಹೆಂಗೆ ಸಮಾಜ ಸೇವೆಯಿಂದ ಬಂದವರು, ಸತೀಶ್ ಫೌಂಡೇಶನ್ದಿಂದ ರಾಜ್ಯದ ಮನೆ ಮಾತಾಗಿ ಇವತ್ತು ಸಮಾಜ ಸೇವೆ ಮಾಡಾಕತ್ತಾರ. ಪ್ರಿಯಾಂಕಾ ಜಾರಕಿಹೊಳಿಗೆ ನೀವು ಎಲ್ಲಾದರೂ ಸಂಸತ್ ಸದಸ್ಯ ಸ್ಥಾನಕ್ಕೆ ಅವ್ರಿಗೆ ಟಿಕೆಟ್ ಕೊಟ್ರೆ ತೊಂಬತ್ತಾರು ಪರ್ಸೆಂಟ್ ಜನ ಪ್ರಿಯಾಂಕಾ ಜಾರಕಿಹೊಳಿ ಸಂಸತ್ ಸದಸ್ಯರ ಆಕಾರ ಅನ್ನೋದು ನಮಗೆ ಹೇಳ್ತಾರೆ. ಇನ್ನು ಎರಡನೇ ಅಭ್ಯರ್ಥಿ ಒಂದು ಬೇಕಿರಲ್ಲ. ಇನ್ನು ಚಿಕ್ಕೋಡಿ ಲೋಕಸಭಾ, ಬೆಳಗಾವಿ ಲೋಕಸಭಾ. ಈಗ ಚಿಕ್ಕೋಡಿ ಲೋಕಸಭಾದಿಂದ ಬೆಳಗಾವಿ ಲೋಕಸಭಾದಿಂದ ಇವು ಎರಡೂ ಅಭ್ಯರ್ಥಿ ಈ ಕಡೆ ಆ ಕಡೆ ನಿಂತರೂ ಸಹಿತ ಎರಡು ಗೆಲ್ಲು ಕುದುರಿ. ಇನ್ನು ಎರಡನೇ ಅಭ್ಯರ್ಥಿ ಯಾರಂದ್ರೆ ಅವಳೇ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಸಚಿವೆ ಲಕ್ಷ್ಮೀ ಅಕ್ಕನ ಸುಪುತ್ರ ಮೃಣಾಲ್ ಹೆಬ್ಬಾಳ್ಕರ್ ರೀ. ಮೃಣಾಲ್ ಹೆಬ್ಬಾಳ್ಕರ್ ನೋಡಿದ್ರಿ ನೀವು ಎಂದಾದ್ರೂ ಹೋಗಿ ಭೇಟಿ ಆಗಿರೋ ಒಮ್ಮೆ? ಎಷ್ಟು ಪಾದರಸಗತೆ ಚುರುಕತೆ ಓಡಾಡ್ತಾನೆ. ಈಗಾಗಲೇ ಬೆಳಗಾವಿ ಜಿಲ್ಲಾದಾಗ ಪಕ್ಷ ಸಂಘಟನೆ ಸಲುವಾಗಿ ತನ್ನ ಮಾಮನ ಎಮ್ ಎಲ್ ಸಿ ಹೆಂಗೆ ಮಾಡಿದ ಹುಡುಗನ್ನೋದು ಬಹಳ ಕೂಲಂಕುಷವಾಗಿ ಒಂದು ಸ್ವಲ್ಪ ವಿಚಾರ ಮಾಡಿರಿ. ಯಾಕೆ ಹೇಳಾಕತ್ತಾನ ಕಾಕ ಅಂದ್ರೆ, ಈಗ ಯೂತ್ ಭಾಳ ಗಟ್ಟಿಯಾಗೈತಿ, ಯುವಕರಿಗೆ ಪ್ರಾಶಸ್ತ್ಯ ಕೊಡಬೇಕು, ಯುವಕರೇ ಲೋಕಸಭಾದಲ್ಲಿ ಪ್ರತಿಧ್ವನಿಗೊಳಿಸಬೇಕು. ಇಲ್ಲಿಯ ಕೂಗನ್ನು, ಇಲ್ಲಿಯ ಜ್ವಲಂತ ಸಮಸ್ಯೆಯನ್ನು ಈ ಇಬ್ಬರು ಯುವಕ ಯುವತಿ ಅಲ್ಲಿ ಲೋಕಸಭಾದಾಗ ತಮ್ಮ ಕೂಗನ್ನು ಎಬ್ಬಿಸಿದ್ರೆ ತಂದೆ ತಾಯಿಗಳು ಹೆಂಗದಾರ ನೋಡ್ರಿ, ಅವ್ರಿಗೆ ಪ್ರೇರಣೆ ಶಕ್ತಿಯಾಗಿ ಬೆಳೆಸಾಕತ್ತಾರ.
ಮೃಣಾಲ್ ಹೆಬ್ಬಾಳ್ಕರ್ ಮತ್ತು ಪ್ರಿಯಾಂಕಾ ಜಾರಕಿಹೊಳಿ ಇಬ್ಬರಿಗೂ ಬೆಳಗಾವಿ ಕೊಡಲಿ, ಚಿಕ್ಕೋಡಿ ಕೊಡಲಿ, ಎಲ್ಲೋ ಕೊಡಲಿ, ಆದರೆ ಎರಡೂ ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ದಿಂದ ಅವರ ಬಾವುಟ ಹಾರಿಸ್ತಾರ. ಅವರ ಹಿನ್ನೆಲೆ ಮತ್ತು ಅವರ ಸಾಮ್ರಾಜ್ಯ ಸಾಮಾಜಿಕ ಚಟುವಟಿಕೆ ಐತಿ ತಿಳ್ಕೊರಿ. ಏನು ಹೊಸಬಲ್ರಿ ಇವ್ರಿಬ್ರು, ಏನ್ರಪ್ಪ ಈಗ ಪರಿಚಯ ಆಗ್ಯಾರು, ಈಗ ಬಂದಾರು, ತಕ್ಷಣ ತಂದ ಟಿಕೆಟ್ ಹೇರ್ಯಾರು ಅನ್ನೋದು ಅವಶ್ಯಕತೆ ಇಲ್ಲ. ಪ್ರಚಾರ ಸಹಿತ ಹೆಚ್ಚು ಅವಶ್ಯಕತೆ ಇಲ್ಲ. ಯಾಕೆ ಪ್ರಚಾರ ಅವಶ್ಯಕತೆ ಇಲ್ಲ? ತಾಯಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಒಂದು ಸಚಿವೆಯಾಗಿ ಕರ್ನಾಟಕದಲ್ಲಿ ಒಂದು ಇತಿಹಾಸ ಮಾಡಬೇಕು. ಚಿಕ್ಕ ಮಕ್ಕಳಿಗೆ ಇಲ್ಲಿ ವಿದ್ಯಾಭ್ಯಾಸದಿಂದ ಇಲ್ಲಿ ಪ್ರಾರಂಭ ಆಕೈತಿ ಅಂಗನವಾಡಿ ಕೇಂದ್ರದಿಂದ. ಬಹಳ ಅದನ್ನು ಮುತುವರ್ಜಿ ವಹಿಸಿ ಆ ಖಾತೆ ಜವಾಬ್ದಾರಿ ಸಿದ್ದರಾಮಯ್ಯ, ಡಿ ಕೆ ಶಿವಕುಮಾರ್ ಕೊಳ್ಳಾಗ ಹಾಕ್ಯಾರ. ಈಗ ಲಕ್ಷ್ಮೀ ಅಕ್ಕ ಪ್ರತಿ ಜಿಲ್ಲೆ ಜಿಲ್ಲೆಗೆ ಪ್ರವಾಸ ಮಾಡಿ ಅಂಗನವಾಡಿ ಕೇಂದ್ರಗಳಲ್ಲಿ ಯಾವ ರೀತಿ ಮೂಲಭೂತ ಸೌಲಭ್ಯಗಳಿಂದ ವಂಚಿತ ಆಗ್ಯಾವ ಅದನ್ನು ಬಹಳ ಮಾತ್ರ ಪರಿಶೀಲನೆ ಮಾಡ್ತಾಳೆ. ಭಾಳ ಸ್ಟ್ರಿಕ್ಟು ಅದಾಳ್ರಿ, ಎಚ್ಚರಿಕೆನೂ ವಹಿಸಬೇಕಿನ್ನು. ಕಾಳ ಸಂತೆಕೋರರು, ಅಂಗನವಾಡಿ ಆಹಾರ ಸಾಮಗ್ರಿ ಕಳ್ಳರು ಇನ್ನು ಭಾಳ ಹುಷಾರಿರ್ಬೇಕ್ರಿ. ಅಕ್ಕನ ವಕ್ರ ದೃಷ್ಟಿಗೆ ಎಲ್ಲೇರೆ ಬಿದ್ರೆ ನೀವು ಅಮಾನತಟ್ಟಲ್ಲ, ಜೈಲು ಸೇರ್ಬೇಕಾಕೈತಿ. ಬಹಳ ಶಾಣೆ ಅದಾಳಕಿ, ಪ್ರತಿಯೊಂದು ಖಾತೆಗಳ ಅಧ್ಯಯನ ಮಾಡ್ಯಾಳ. ಈಗ ಲೋಕೋಪಯೋಗಿ ಸಚಿವರು ಮೊನ್ನೆ ಒಂದು ಮಾತು ಹೇಳಿದಾರ, ಬೆಳಗಾವಿ ಜಿಲ್ಲೆಯಲ್ಲಿ ಯಾವ ರೀತಿ ಇಲ್ಲಿ ಅಕ್ರಮಗಳು ನಡೀತಿದ್ದು ಮಹಾನಗರ ಪಾಲಿಕೆ ಬುಡಾದಲ್ಲಿ, ಅವರು ಎಲ್ಲರನ್ನ ಜಿಲ್ಲೆಯಿಂದ ಹೊರಗೆ ಹಾಕಬೇಕು. ಆರೋಗ್ಯ ಇಲಾಖೆಯಲ್ಲಿಯೂ ಸಹಿತ ಅನೇಕ ಕುಳಗಳು ಅವರು ತಮ್ಮ ಹಿಂಬಾಲಕರನ್ನು ಕಳಿಸಿ ಕಳಿಸಿ ಈ ಮಂತ್ರಿ ಮಹೋದಯರ ಹತ್ರ ಭಾಳ ಒಳ್ಳೆ ಕೆಲಸ ಮಾಡಾಕತ್ತಾರ್ರಿ ಡಿ ಎಚ್ ಒ ಅವರು ಅಂತ ಹೇಳಸಾಕತ್ತಾರ. ಅವ್ರ ಕಡೆಯಿಂದ ಒತ್ತಡ ಪ್ರಭಾವ ತರ್ಸಾಕತ್ತಾರ. ಅವ್ರಿಗೆ ಗೇಟ್ ಪಾಸ್ ಕೊಡ್ಬೇಕು ಬೆಳಗಾವಿ ಜಿಲ್ಲಾದಿಂದ. ಅದನ್ನು ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಮೊಟ್ಟ ಮೊದಲನೆಯ ಬೆಳಗಾವಿ ಜಿಲ್ಲೆಯಿಂದ operation surgery, operation blue diamond rocket ಶಸ್ತ್ರಚಿಕಿತ್ಸೆ ಮೊದಲು ಮಾಡಬೇಕು. ಇದು ಬಹಳ ಜವಾಬ್ದಾರಿ ಐತಿ. ಈಗ ಐದು ಗ್ಯಾರಂಟಿ ತಕ್ಷಣ ಘೋಷಣೆ ಮಾಡಿರಿ. ಆ ಐದು ಗ್ಯಾರಂಟಿ ಇನ್ನು ಹದಿನೈದು ಇಪ್ಪತ್ತು ದಿವಸನಾಗ ಮನೆ ಮನೆ ತಲುಪ್ತಾವ. ಇದರಿಂದ ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಬಿಗ್ ಟಾನಿಕ್ ಆಗ್ತೈತಿ. ನಮ್ಮ ಅನೇಕ ಸಲಹೆ ಸೂಚನೆಗಳನ್ನ ಸ್ವೀಕಾರ ಮಾಡಿದಿರಿ. ಈಗ ಕರ್ನಾಟಕ ರಾಜ್ಯದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಪಡೆದಿರಿ. ಈಗ ಎರಡು ಲೋಕಸಭಾ ಚುನಾವಣೆಯ ಸಂಪೂರ್ಣ ಜವಾಬ್ದಾರಿ ಸತೀಶ್ ಜಾರಕಿಹೊಳಿ ಮತ್ತು ಹೆಬ್ಬಾಳ್ಕರ್. ಮತ್ತೊಂದು ಮಾತು ಕೇಳ್ತಾರ್ರಿ ಜನ, ಏನೋ ಕಾಕ ಎಲ್ಲ ಅವ್ರಿಗೆ ಗುತ್ತಿಗೆ ಕೊಟ್ಟರೇನು, ಎಲ್ಲ ಸಂಸತ್ತು ಅವರ, ಎಮ್ ಎಲ್ ಎನೂ ಅವರ, ಎಮ್ ಎಲ್ ಸಿನೂ ಅವರ ಅಂತೇಳಿ. ಯಾರಿಗೆ ಜನರ ಜೊತೆ ಸಂಪರ್ಕದ ಸೇತುವೆಯಾಗಿ ಕೊಂಡಿಯಾಗಿ ಉಳಿತಾರ, ಜನರ ಜೊತೆ ನೇರವಾಗಿ ಸಂಪರ್ಕದಲ್ಲಿ ಇರ್ತಾರ, ಅನೇಕ ಸಾಮಾಜಿಕ ಚಟುವಟಿಕೆಯಿಂದ ಮುಂದೆ ಬರ್ತಾರ, ಜನರ ಅಹವಾಲುಗಳನ್ನು ಸ್ವೀಕಾರ ಮಾಡಿ ಇತ್ಯರ್ಥ ಮಾಡ್ತಾರ, ತಮ್ಮ ಕೈಲಾದ ಮಟ್ಟಿಗೆ ಆಸರೆ ಇಲ್ಲದವನಿಗೆ ಸಹಾಯ ಯಾರ ಮಾಡ್ತಾರ, ಅವನೇ ಜನನಾಯಕ ಆಗ್ಬೇಕಲ್ರಿ. ಇಲ್ಲಿಕ ಅವ್ರ ಇವ್ರ ಜನನಾಯಕ ಆಗಕ್ಕೆ ಸಾಧ್ಯ ಇಲ್ರಿ. ನೋಡಿದಿರಲ್ಲ, ಸಾವಿರಾರು ಕೋಟಿ ರೂಪಾಯಿ ಸರ್ದಾರ್ಗಳು ಬಂದ ತಕ್ಷಣ ಚುನಾವಣೆದಾಗ ನಿಂತು ಇಡ್ಗಂಟು ಕಳ್ಕೊಂಡು ಹೋದರು.
ಒಂದ ತಿಂಗಳದಾಗ ಬಂದು ಡಂಬಾಚಾರದ ಪ್ರಚಾರ ಮಾಡಿ ಏನೇನೋ ಮಾಡೋಕೆ ಅವಾಂತರಗಳು ಮಾಡ್ಕೊಂಡು ಹೋದರು, ಮತ್ತು ಗಂಟು ಮೂಟೆ ಕಟ್ಕೊಂಡು ಮತ್ತೆ ತಿರುಗಿವೆ ಬೆಂಗಳೂರತ್ತ ವಲಸೆ ಹೋದರು. ಅದರ ಸಲುವಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಅಂಥ ಆಸ್ಪದ ಕೊಡುವುದಿಲ್ಲ. ಬೆಳಗಾವಿಯ ಭಾಳ ಶಾಣೆ ಅದಾರ ರೀ ಜನ. ಇವರು ಇಬ್ಬರನ್ನು ಲೋಕಸಭೆಗೆ ಕಳಿಸ್ತಾನಂತೇಳಿ ಈಗಾಗಲೇ ತೀರ್ಮಾನ ಮಾಡ್ಯಾರ. ಪ್ರಚಾರ ಸಹಿತ ಇನ್ನು ಸ್ವಲ್ಪ ದಿವಸ ಚಾಲು ಆಕೈತಿ. ಅಡ್ವಾನ್ಸ್ ಅಭ್ಯರ್ಥಿಗಳು ತಯಾರಾಗ್ತಾರ. ಇದು ಸತೀಶ್ ಜಾರಕಿಹೊಳಿ ಮತ್ತು ಲಕ್ಷ್ಮೀ ಹೆಬ್ಬಾಳ್ಕರ್ ಕನಸೈತಿ. ಎರಡು ಲೋಕಸಭಾ ಮತ್ತು ಕೆನರಾ ಲೋಕಸಭಾನು ಸಹಿತ ನಾವು ಕಾಂಗ್ರೆಸ್ಸನ್ನು ತಂದು ಕೊಡ್ತೇವೆ ಅಂತೇಳಿ ಹೈಕಮಾಂಡ್ಗೆ ವಾಗ್ದಾನ ಮಾಡ್ಯಾರ. ಹನ್ನೊಂದು ಸೀಟನ್ನು ಕಾಂಗ್ರೆಸ್ ಇಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಶಾಸಕರ ಸ್ಥಾನ ಕಾಂಗ್ರೆಸ್ ಬುಟ್ಟಿಯಾಗಿ ಬಿದ್ದೈತೆ ಅಂದಮೇಲೆ ಇನ್ನು ಲೋಕಸಭೆಗೆ ಎಷ್ಟು ಈಸಿ ಆಕೈತಿ ಅವ್ರಿಗೆ. ಯಾಕಂದ್ರೆ ಸರ್ಕಾರ ಆಡಳಿತದಲ್ಲಿ ಚುರುಕಾಗತೈತಿ, ಶಸ್ತ್ರಚಿಕಿತ್ಸೆ ಮುಖಾಂತರ ಭ್ರಷ್ಟಾಚಾರಿಗಳ ವಿರುದ್ಧ ಹೋರಾಟ ಮಾಡಾಕತೈತಿ. ಅನೇಕ ದಾಖಲೆಗಳೊಂದಿಗೆ ಈಗ ಉಸ್ತುವಾರಿ ಸಚಿವರು ಪ್ರತಿಯೊಂದು ದಾಖಲೆಗಳನ್ನು ಪ್ರತಿ ಇಲಾಖಾವಾರ ಮೀಟಿಂಗ್ಗಳನ್ನ ತೆಗೆದುಕೊಂಡು ಇನ್ನು ಎಲ್ಲರನ್ನೂ ಇಲ್ಲಿಂದ ಹೊರಗೆ ಹಾಕೋದು ಒಂದು ತಯಾರಿ ಮಾಡಾಕತ್ತಾರೆ ರೀ. ಅದರ ಸಲುವಾಗಿ ಈಗ ಪ್ರಿಯಾಂಕಾ ಜಾರಕಿಹೊಳಿ, ಮೃಣಾಲ್ ಹೆಬ್ಬಾಳ್ಕರ್ ಬಗ್ಗೆ ಏನು ಹೇಳ್ತೀರಿ ನಿಮ್ಮ ಅನಿಸಿಕೆಗಳನ್ನು? ಮೃಣಾಲ್ ಹೆಬ್ಬಾಳ್ಕರ್ ಮತ್ತು ಪ್ರಿಯಾಂಕಾ ಜಾರಕಿಹೊಳಿ ಇವರಿಬ್ಬರು ಲೋಕಸಭಾ ಬೆಳಗಾವಿ ಜಿಲ್ಲೆಗೆ ನಿಂತರ ಯಾವ ರೀತಿ ಬಹುಮತದಿಂದ ಆರಿಸಿ ಬರ್ತಾರ? ಇಲ್ಲಿ ಕಾಂಗ್ರೆಸ್ಸದ ಭದ್ರಕೋಟೆ ಹಳೆಯ A K Kotrashetti, S B Sidnal ಅವರು ಆ ಭದ್ರಕೋಟೆಯನ್ನು ಹೆಂಗೆ ನಿರ್ಮಾಣ ಮಾಡಿದ್ದರು, ಅದೇ ರೀತಿ ಶಂಕರಾನಂದ ಅವರು ಹೆಂಗೆ ನಿರ್ಮಾಣ ಮಾಡಿದ್ದರು ಚಿಕ್ಕೋಡಿ ಲೋಕಸಭೆಗೆ, ಈಗ ಮತ್ತೆ ಪುನರಾವರ್ತನೆ ಆಗಾಕತೈತಿ. ಕಾಂಗ್ರೆಸ್ಸದ ಒಂದು ಶಕ್ತಿ ಬೆಳಗಾವಿ ಜಿಲ್ಲೆಯಲ್ಲಿ ತಯಾರಾಗಾಕತೈತಿ. ಹಾಗಾದ್ರೆ ಬೆಳಗಾವಿ ಜಿಲ್ಲೆಯ ಎರಡೂ ಲೋಕಸಭಾ ಮತದಾರರು ಮತ್ತು ಹಿತಚಿಂತಕರು, ಅಭಿಮಾನಿಗಳು ಯಾವ ರೀತಿ ನಿಮ್ಮ ಅನಿಸಿಕೆಗಳನ್ನ ನಂಬರ್ ಒನ್ ಚಾನಲ್ ಕಮೆಂಟ್ ಬಾಕ್ಸ್ನಾಗ ಹಾಕ್ತೀರಿ ನೋಡ್ತನ್ರಲ್ಲ. ಹಾಗಾದ್ರೆ ಜವಾರಿ ಕಾಕನ ಭವಿಷ್ಯ ಹೆಂಗಾಗತೈತಿ, ಯಾವ ರೀತಿ ತಿರುವು ಪಡಿತೈತಿ? ಇವರಿಬ್ಬರು ಯುವಕರದಾರ, ಸಣ್ಣ ವಯಸ್ಸಿನಾಗ ಲೋಕಸಭೆದಾಗ ಪ್ರವೇಶ ಮಾಡ್ತಾರ. ಅಲ್ಲಿಯ ಜ್ವಲಂತ ಸಮಸ್ಯೆಗಳನ್ನು ಇಲ್ಲಿ ಅನೇಕ ಯೋಜನೆಗಳನ್ನು ಬೆಳಗಾವಿ ಜಿಲ್ಲೆಗೆ ತರ್ತಾರ ಅನ್ನೋದೇ ನಂಬರ್ ಒನ್ ಚಾನಲ್ ಖಡಕ್ ಜವಾರಿ ಕಾಕನ ಚಾನಲ. ನೀವು ಭಾಳ ಮೆಚ್ಚಿ ವ್ಯಕ್ತಪಡಿಸ್ತೀರಿ, ಸಬ್ಸ್ಕ್ರೈಬ್ ಆಗ್ತೀರಿ, ಫಾಲೋ ಮಾಡ್ತೀರಿ. ಹಂಗೆ ಮತ್ತು ಸಪೋರ್ಟ್ ಮಾಡಿದ್ರೆ ಭಾಳ ಚಲೋ ಚಲೋ ಸುದ್ದಿ ತೊಗೊಂಬರ್ತಾನ. ಹಂಗಾದ್ರೆ ಮತ್ತೊಂದು ಸುದ್ದಿ ಹಂಗೆ ಬರ್ಲಿಪ್ಪ. ನಮಸ್ಕಾರ.